ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಯಾವುದೇ ನಿಮ್ಮಲ್ಲಿರುವಂತಹ ಸಮಸ್ಯೆಗಳಿರ್ಬೋದು, ಆ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅಥವಾ ಆಚೆ ಬರೋದಕ್ಕೆ ಅಥವಾ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ ದಾರಿಗಳೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಸಮಸ್ಯೆ ಯಾವುದೇ ಇರ್ಬೋದು, ಸೊ ಪ್ರೀತಿಯ ಬಗ್ಗೆ ಇರ್ಬೋದು, ವೃತ್ತಿ ಜೀವನದ ಬಗ್ಗೆ ಇರ್ಬೋದು, ದಾಂಪತ್ಯದ ಜೀವನದ ಬಗ್ಗೆ ಇರ್ಬೋದು, ಇನ್ ಜನರಲ್ ಆಗಿ ಇರಬಹುದು, ಕೊಲೀಗ್ಸ್ಗಳ ನಡುವೆ ಇರುವಂತಹ ಕೆಲವೊಂದು ಸಮಸ್ಯೆಗಳಿರಬಹುದು. ಒಟ್ಟಿನಲ್ಲಿ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಯಾವುದೇ ಸಮಸ್ಯೆಗಳು ಇದ್ರೂ ಕೂಡ ಆ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಅಥವಾ ಹೊರಗಡೆ ಬರೋದಕ್ಕೆ ಸಾಧ್ಯ ಇದೆಯಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಥಂಬ್ನೈಲಲ್ಲಿ ಆಪ್ಷನ್ಸನ್ನು ಕೊಟ್ಟಿದ್ದೇನೆ ಇವತ್ತು. ಓಕೆ, ಸೊ ಬುಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಡೋರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಥಂಬ್ನೈಲಲ್ಲಿ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಆಯ್ಕೆಗಳು ಅಲ್ಲೇ ಇರತ್ತೆ, ಅದನ್ನು ಗಮನಿಸಿ. ನಮಗೆ ಆಯ್ಕೆಗಳು ಬಂದಿಲ್ಲ, ಏನಪ್ಪ ಮಾಡೋದು ಅನ್ನೋ ಗಾಬರಿ ಪಡೋದಾಗ್ಲಿ ಕನ್ಫ್ಯೂಷನ್ ಮಾಡ್ಕೊಳ್ಳೋದಾಗ್ಲಿ ಬೇಡ. ಓಕೆ, ಸೊ ವಿಡಿಯೋದಲ್ಲಿ ಪ್ರತಿ ವಿಡಿಯೋದಲ್ಲಿ ಥಂಬ್ನೈಲ್ ಇದ್ದೇ ಇರತ್ತೆ. ಸೊ ವಿಡಿಯೋ ಒಳಗಡೆ ನಿಮಗೆ ಏನಾದರೂ ಆಪ್ಷನ್ಸ್ ಕಾಣಿಸ್ಲಿಲ್ಲ ಅಂದರೆ ಖಂಡಿತವಾಗಿಯೂ ಥಂಬ್ನೈಲಲ್ಲಿ ಆಪ್ಷನ್ ಇದ್ದೇ ಇರುತ್ತೆ. ಸೊ ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಸೊ ಹೇಗೆ ಸೆಲೆಕ್ಟನ್ನು ಮಾಡ್ಕೊಳ್ಳೋದು ಅಂದರೆ, ನಿಮ್ಮ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಷನನ್ನು ಮಾಡಿ, ಸ್ಪಿರಿಟ್ಸ್ಗಳ ಹತ್ರ ಆ ಸಮಸ್ಯೆಗೆ ದಾರಿ ಏನು ಅನ್ನೋದನ್ನ ರಿಕ್ವೆಸ್ಟ್ ಮಾಡಿ. ಓಕೆ, ರಿಕ್ವೆಸ್ಟ್ ಮಾಡಿದ ತದನಂತರದಲ್ಲಿ ನೀವು ಆಯ್ಕೆಗಳನ್ನು ಮಾಡ್ಕೊಳ್ಳಿ. ಒಂದು ಬುಕ್ ಇದೆ, ಇನ್ನೊಂದು ಡೋರ್ ಇದೆ. ಓಕೆ, ಸೊ ಬುಕ್ಕನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1, ಡೋರನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಯಾವುದು ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂತರಾತ್ಮದ ಮಾತುಗಳನ್ನು ಕೇಳಿಸ್ಕೊಬೇಕಾಗತ್ತೆ. ಸೊ ಯಾವುದೋ ಒಂದು ನೋವಿನಲ್ಲಿದ್ದಾಗಲೋ ಅಸಮಾಧಾನದಲ್ಲಿದ್ದಾಗಲೋ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೋಬಾರ್ದು. ಸ್ವಲ್ಪ ನೀವು ಕಾನ್ಸಂಟ್ರೇಷನ್ಸನ್ನು ಮಾಡಿ, ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ನೀವು ಸ್ಪಿರಿಟ್ಸ್ಗಳ ಹತ್ರ ಹೇಳಿ. ಹೇಳಿದ ತದನಂತರದಲ್ಲಿ ದಾರಿಗಳೇನಾದರೂ ಕೊಡಕ್ಕಾಗತ್ತಾ ಅನ್ನುವಂತಹ ರಿಕ್ವೆಸ್ಟ್ ಅನ್ನ ಮಾಡಿ ತದನಂತರದಲ್ಲಿ ನೀವು ಈ ವಿಡಿಯೋನ ನೋಡ್ಬೇಕಾಗತ್ತೆ. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರತ್ತೆ. ಈ ವಿಡಿಯೋನ ಮೊದಲು ಸಾರಿ ಯಾವಾಗ ನೋಡ್ತಿರೋ ಆವಾಗ ನಿಮಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ಬುಕ್ ಮಾಡ್ಕೋಬಹುದು. ಓಕೆ, ಸೊ ಸೆಲೆಕ್ಟ್ ಆಯ್ತಲ್ವಾ? Okay, pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ಶಫ್ಲಿಂಗ್ ಕಾರ್ಡ್ ಬರ್ತಾ ಇದೆ. ಶಫ್ಲಿಂಗ್ ಕಾರ್ಡ್ ಅನ್ನ ಈಗ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಮಸ್ಯೆಗಳ ಬಗ್ಗೆ ಕಾನ್ಸಂಟ್ರೇಷನ್ಸ್ ಅನ್ನ ಮಾಡಿ ಪರಿಹಾರವನ್ನ ಸ್ಪಿರಿಟ್ಸ್ಗಳ ಹತ್ರನೇ ಪಡ್ಕೊಳ್ಳಿ. Okay, so spirits pile number 1 ಅವರ ಸಮಸ್ಯೆಗಳು ಯಾವುದೇ ಇದ್ರೂ ಕೂಡ ಅದಕ್ಕೊಂದು ಪರಿಹಾರ ಇದೆಯಾ, ಅಥವಾ ಆ ಒಂದು ಸಮಸ್ಯೆಯಿಂದ ಆಚೆ ಬರೋದಕ್ಕೆ ದಾರಿಗಳಿದೆಯಾ? ಪರಿಹಾರ ಅನ್ನೋದಕ್ಕಿಂತ ದಾರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದರಿಂದ ಆಚೆ ಹೇಗೆ ಬರೋದು, ಆ ನೋವಿನಿಂದ, ಆ ಸಮಸ್ಯೆಗಳಿಂದ ಹೇಗೆ ನಾವು ಹೊರಗಡೆ ಬರುವುದು ಅನ್ನೋದರ ರೀಡಿಂಗ್ ಆಗಿರತ್ತೆ. ಸೊ ಸ್ಪಿರಿಟ್ಸ್ ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಯಾವುದೇ ಸಮಸ್ಯೆಗಳಲ್ಲಿ ಪೈಲ್ ನಂಬರ್ 1 ಅವರು ಇದ್ರೂ ಕೂಡ ನೀವು ಯಾವ ರೀತಿಯ ಪರಿಹಾರವನ್ನ ಅಥವಾ ಯಾವ ರೀತಿಯ ದಾರಿ ಇದೆ ಅಂತ ಹೇಳ್ತೀರಾ ಸಮಸ್ಯೆಗಳಿಗೆ ಸ್ಪಿರಿಟ್ಸ್? ಓಕೆ, ಸೊ ನಿಮ್ಮ ಸಮಸ್ಯೆಗೆ ಪರಿಹಾರದ ದಾರಿಯಾಗಿ, 3 ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದೇನು ಅನ್ನೋದನ್ನ ನೋಡೋಣವಾ? Okay, so pile number 1 ಅವರಿಗೆ ಯಾವುದೇ ಸಮಸ್ಯೆ ಇರಬಹುದು, ಅದಕ್ಕೆ ಒಂದು ದಾರಿ ಇದೆ ಅನ್ನೋದಾದ್ರೆ ಏನದು ಅಂದ್ರೆ ಕಿಂಗ್ ಆಫ್ ಸೋರ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಕೂಡ ನೀವು ನಿಮ್ಮ ಅಧಿಕಾರವನ್ನ ಚಲಾಯಿಸ್ಬೇಕಾಗತ್ತೆ. ಸಮಸ್ಯೆ ಯಾವುದೇ ಇರಲಿ, because ನಿಮ್ಮ ಅಥಾರಿಟಿ ಏನಿದೆ ಅದ್ರ ಬಗ್ಗೆ ನೀವು ಗಮನವನ್ನ ಕೊಡ್ಬೇಕಾಗತ್ತೆ. ಮತ್ತೆ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಏನ್ ನಡೀತಾ ಇದೆ ಅನ್ನೋದರ ಸತ್ಯವನ್ನ ತಿಳ್ಕೋಬೇಕು. ಒಂದು ಅಧಿಕಾರ, ನಿಮ್ಮ ಅಧಿಕಾರದ ಬಗ್ಗೆ ನಿಮ್ಗೆ ಗಮನ ಇರಬೇಕು. ಇನ್ನೊಂದು ಸುತ್ತಲೂ ಏನ್ ನಡೀತಾ ಇದೆ ಆ ಸಿಚುಯೇಷನ್ಸ್ ಅಲ್ಲಿ, ಆ ಸಮಸ್ಯೆ ಯಾಕೆ ಬರ್ತಾ ಇದೆ, ನಿಜವಾದ ಸತ್ಯ ಏನು ಅನ್ನೋದನ್ನ ತಿಳ್ಕೋಬೇಕು ನೀವು ಮಾಡ್ಬೇಕಾಗಿರೋದು. ನೆಕ್ಸ್ಟ್, ಸ್ಪಷ್ಟ ಚಿಂತನೆಗಳನ್ನ ಮಾಡ್ಬೇಕು. ಈ ತರ ಆಗ್ತಾ ಇದೆ ಅಂದ್ರೆ ನಾನು ಏನ್ ಮಾಡ್ಬೋದು, ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆಯನ್ನ ಮಾಡ್ಬೇಕು. ಅಂದ್ರೆ ಪಾಸಿಟಿವ್ ಆದಂತಹ ರೀತಿಯ ಮೂಗಳ ಕಡೆಗೆ ಗಮನವನ್ನ ಕೊಡ್ಬೇಕು. ಅಯ್ಯೋ ಈ ಸಮಸ್ಯೆ ಬಂದಿದೆಯಲ್ಲ, ನಾನು ಆಚೆ ಬರಕ್ಕಾಗಲ್ಲ ಬಿಡು ಅನ್ನುವಂತಹ ನೆಗೆಟಿವ್ ಥಾಟ್ಸ್ ಗಳನ್ನ ಮಾಡೋದಕ್ಕೆ ಬದಲಾಗಿ ಕ್ಲಿಯರ್ ಥಿಂಕಿಂಗ್ ಅನ್ನ ಮಾಡಿ. ಬಹಳ ಬುದ್ಧಿವಂತಿಕೆಯಿಂದ ಮೂವ್ಗಳನ್ನ ತಗೋಬೇಕಾಗತ್ತೆ. ಮತ್ತೆ ನಾವು ನಮ್ಮ ಸಮಸ್ಯೆಗಳಿಗೆ ಚೈಲ್ಡಿಶ್ ಆಗಿ ಬಿಹೇವ್ ಮಾಡೋದನ್ನ ಬಿಟ್ಟು ಬಹಳಷ್ಟು ಮೆಚೂರ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೋಬೇಕಾಗತ್ತೆ. ನಿಮ್ಮ ಸಮಸ್ಯೆಗೆ ದಾರಿ ಏನಪ್ಪಾ ಅಂದ್ರೆ ನಿಮ್ಮ ಅಧಿಕಾರದ ಬಗ್ಗೆ ಗಮನ ಇರಬೇಕು. ಸತ್ಯ ಏನಿದೆ, ಸಿಚುಯೇಷನ್ಸ್ಗಳಲ್ಲಿ ಏನ್ ಸತ್ಯ ಇದೆ ಅದನ್ನ ತಿಳ್ಕೋಬೇಕು. ಮೆಚೂರ್ ಆಗಿ ಥಿಂಕ್ ಮಾಡಬೇಕು. ಇದನ್ನ ಸಾಲ್ವ್ ಹೇಗೆ ಮಾಡಬೇಕು ಅನ್ನೋದರ ಯೋಚನೆಯನ್ನ ಮಾಡೋ ಕಡೆಗೆ ಗಮನವನ್ನ ಕೊಡಬೇಕು. ಇದಿಷ್ಟು ನೀವು ಕೆಲಸಗಳನ್ನ ನಿಮ್ಮ ಸಮಸ್ಯೆ ಏನಿದೆಯೋ ಅದಕ್ಕೆ ನೀವು ಮಾಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ದಾರಿ ಅನ್ನೋದು ಇದ್ದೇ ಇರತ್ತೆ. ನೆಕ್ಸ್ಟ್, ಯಾವಾಗ ನೀವು ಇಷ್ಟು ಕೆಲಸಗಳನ್ನ ಮಾಡ್ತೀರೋ ಆಗ ಸೆಲೆಬ್ರೇಷನ್ಸ್ ಅನ್ನೋದು ಶುರು ಆಗತ್ತೆ ಅಥವಾ ಸಕ್ಸಸ್ ಅನ್ನೋದು ಶುರು ಆಗತ್ತೆ. ಯಾಕೆ ಅನ್ನೋದಾದ್ರೆ, ನಾವು ಸಮಸ್ಯೆಗಳು ಬಂದಾಗ ಹೆಚ್ಚು ಅಳುವಂತಹದ್ದು, ಚಿಂತೆ ಮಾಡುವಂತಹದ್ದು, ನೋವು ಪಡುವಂತಹದ್ದು ಇದನ್ನೇ ಮಾಡ್ತಾ ಇರ್ತೀವಿ, ಹೌದಲ್ವಾ? ಸಮಸ್ಯೆ ಬಂದ ತಕ್ಷಣ ನಮ್ಮ ಮೊದಲಿನ ಕೆಲಸ ಏನು ಅಂದ್ರೆ ನಾವು ಇದನ್ನೇ ಮಾಡೋದು. ಅಳ್ತಾ ಇರ್ತೀವಿ, ಇಲ್ಲ ಚಿಂತೆ ಮಾಡ್ತಾ ಇರ್ತೀವಿ, ಇಲ್ಲ ನೋವು ಪಡ್ತಾ ಇರ್ತೀವಿ, ಅಥವಾ ಇನ್ನೊಬ್ಬರನ್ನ ದೂಷಿಸ್ತಾ ಇರ್ತೀವಿ. ಇದಿಷ್ಟನ್ನೂ ಮಾಡಬೇಡಿ. ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕಾದ್ರೆ ನಾನು ಹೇಳಿದ ದಾರಿಗಳನ್ನ ನೀವು ಮಾಡ್ಬೇಕಾಗತ್ತೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಯಾವಾಗ ನಾನು ಹೇಳಿದ ದಾರಿಯಲ್ಲಿಯೇ ನೀವು ಮುಂದೆ ಹೋಗುವ ಪ್ರಯತ್ನಗಳನ್ನ ನೀವು ಮಾಡ್ತೀರೋ ಆಗ ನಿಮ್ಮಲ್ಲಿ ಒಂದು ಸ್ಟ್ರೆಂತ್ ಬರತ್ತೆ. ಓಕೆ, ಸ್ಟ್ರೆಂತ್ ಬರುತ್ತೆ, ಧೈರ್ಯ ಬರುತ್ತೆ ನಿಮ್ಗೆ. ನಾನು ಏನನ್ನಾದ್ರೂ ಮಾಡೇ ಮಾಡ್ತೀನಿ ಅನ್ನುವಂತಹ ಬಲವಾದ ಆತ್ಮವಿಶ್ವಾಸ ನಿಮ್ಮಲ್ಲಿ ಬರೋದಕ್ಕೆ ಶುರು ಆಗತ್ತೆ. ಏನನ್ನಾದ್ರೂ ಸಾಧಿಸ್ತೀನಿ ಅನ್ನುವಂತಹ ಒಂದು ದೃಢ ನಂಬಿಕೆ ನಿಮ್ಮಲ್ಲಿ ಶುರು ಆಗತ್ತೆ. ಯಾವಾಗ್ಲೂ ಕೂಡ ನಿಮ್ಮನ್ನ ನೀವು ಅನುಮಾನ ಪಡೋದನ್ನ ಬಿಟ್ಟು ಸ್ವಲ್ಪ ತಾಳ್ಮೆಯಿಂದ ನಾನು ಇದರಲ್ಲಿ ಹೇಗೆ ಗೆಲ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡಿ. ಆಗ ದಾರಿಗಳು ನಿಮಗೆ ಖಂಡಿತವಾಗಿಯೂ ಗೊತ್ತಾಗತ್ತೆ, ದಾರಿಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಈ ಮೂರು ಕಾರ್ಡಿನಲ್ಲಿ ನಿಮ್ಗೆ ಸ್ಪಷ್ಟವಾದ ಮಾಹಿತಿ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಸಿಚುಯೇಷನ್ಸ್ಗಳಲ್ಲಿ ನಿಮ್ಮ ಅಧಿಕಾರದ ಬಗ್ಗೆ ಗಮನವನ್ನ ಕೊಟ್ಕೊಳ್ಳಿ, ಸತ್ಯವನ್ನ ತಿಳ್ಕೊಳ್ಳಿ. ಅಂದ್ರೆ ಸತ್ಯದ ಕಡೆಗೆ ನೀವು ಗಮನ ಕೊಟ್ಟಿಲ್ಲ ಅಥವಾ ಸಿಚುಯೇಷನ್ ಸಂಪೂರ್ಣವಾದ ಮಾಹಿತಿ ನಿಮ್ಮಲ್ಲಿಲ್ಲ ಅನ್ನೋದು ಆಯ್ತು. ಗೊಂದಲಕ್ಕೊಳಗಾದಾಗ ಯಾವುದೇ ರೀತಿಯ ಕೆಲಸಗಳನ್ನ ಮಾಡೋದಿಕ್ಕಾಗಲ್ಲ, ನಿಮ್ಮಲ್ಲೇ ನಿಮ್ಗೆ ಸೆಲ್ಫ್ ಡೌಟ್ಗಳು ಬರುತ್ತೆ. ಸೊ ಅಂತಹ ಸೆಲ್ಫ್ ಡೌಟ್ಗಳೇನಾದ್ರೂ ಇದ್ರೆ ಅದರಿಂದ ಆಚೆ ಬನ್ನಿ, ಸತ್ಯವನ್ನ ನೋಡಿ ಧೈರ್ಯವಾಗಿ ಮುಂದೆ ನುಗ್ಗಿ. ಆಗ ನಿಮ್ಮ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಖಂಡಿತವಾಗಿಯೂ ಇದೆ, ದಾರಿಗಳು ಇದೆ. ನಾನು ಹೇಳಿದ ದಾರಿಯಲ್ಲಿ ನೀವು ಹೋದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗತ್ತೆ, ಅಥವಾ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಸಾಧ್ಯ ಇದೆ ಅನ್ನೋದನ್ನ ಪೈಲ್ ನಂಬರ್ 1 ಅವರಿಗೆ ಹೇಳ್ತಾ ಇದ್ದಾರೆ. ಓಕೆ, ಸಮಸ್ಯೆ ಯಾವುದಾದ್ರೂ ಇಟ್ಕೊಂಡು ನೀವು ಈ ರೀಡಿಂಗ್ ಅನ್ನ ನೋಡ್ತಾ ಇದ್ರು ಕೂಡ ನೀವು ಆ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಇದೇ ದಾರಿ. Okay, so next pile number 2. So pile number 2 ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗು, ಈ ಶಫ್ಲಿಂಗ್ ಕಾರ್ಡ್ ಅನ್ವಯ ಆಗತ್ತೆ. ಓಕೆ, ಸೊ ಸಮಸ್ಯೆಗಳ ಬಗ್ಗೆ ಗಮನವನ್ನ ಕೊಡಿ. ಸೊ ಸ್ಪಿರಿಟ್ಸ್, ಸಮಸ್ಯೆ ಏನಾದ್ರೂ ಇದ್ರೂ ಪರವಾಗಿಲ್ಲ, ಪೈಲ್ ನಂಬರ್ 2 ಅವರಿಗೆ ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ದಾರಿ ಇದೆಯಾ ಸ್ಪಿರಿಟ್ಸ್? ಏನ್ ಹೇಳ್ತೀರಾ spirits? Very good, super. Okay, so ನಿಮಗೂ ಕೂಡ ನಾನು 3 ಶಫ್ಲಿಂಗ್ ಕಾರ್ಡ್ ಅನ್ನ, ಪೈಲ್ ನಂಬರ್ 1 ಅವರಿಗೂ 3 ಶಫ್ಲಿಂಗ್ ಕಾರ್ಡ್ ಅನ್ನ ತಗೊಂಡಿದ್ದೆ. ಈಗ ಪೈಲ್ ನಂಬರ್ 2 ಅವರಿಗೂ 3 ಶಫ್ಲಿಂಗ್ ಕಾರ್ಡ್ ಅನ್ನ ತಗೊಂಡಿದ್ದೀನಿ. ಸೊ ನಿಮ್ಮ ಸಮಸ್ಯೆಗೆ ದಾರಿ ಏನು, ಆ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ದಾರಿ ಏನಿದೆ ಅನ್ನೋದನ್ನ ನೋಡೋಣವಾ? Okay, let start. So pile number 2 ಅವರಿಗೆ ಮೊದಲನೇ ಕಾರ್ಡ್ ಬಂದಿರುವಂತಹದ್ದು ನೈಟ್ ಆಫ್ ಕಪ್ ರಿವರ್ಸ್ ಆಗಿ ಬಂದಿದೆ. ಸೊ ಮೂಡಿಯಾಗಿರ್ತೀರಲ್ಲ, ಅದನ್ನು ಬಿಡಿ. ಏನೋ ಒಂದು ಬೇಜಾರು, ಹಾರ್ಟ್ ಬ್ರೇಕ್ ಆಗೋಯ್ತಲ್ಲಪ್ಪ, ಇಂಥ ನೋವಾಗೋಯ್ತಲ್ಲ ನನಗೆ ಅನ್ನೋದನ್ನ ಯೋಚನೆ ಮಾಡೋದನ್ನ ಬಿಡಿ. ಬೇಡದ ಆಲೋಚನೆಗಳನ್ನ ಮಾಡೋದನ್ನ ಮೊದಲು ಬಿಡಬೇಕು. ನಿಮ್ಮ ಸಮಸ್ಯೆಯಿಂದ ನೀವು ಆಚೆ ಬರಬೇಕು ಅಂದರೆ ಫಸ್ಟು ನನಗಿಷ್ಟೊಂದು ನೋವಾಯ್ತಲ್ಲ, ಇಷ್ಟೊಂದು ದುಃಖ ಆಗ್ತಾ ಇದೆಯಲ್ಲ, ತಡ್ಕೊಳಕ್ಕಾಗ್ತಾ ಇಲ್ವಲ್ಲ ಅನ್ನುವಂತಹ ಆಲೋಚನೆ ಮಾಡೋದನ್ನ ಬಿಡಿ. ಯಾವುದೋ ಒಂದು ಕೆಲಸವನ್ನ ಮಾಡ್ತಾ ಇದ್ರೆ ಆ ಕೆಲಸವನ್ನ ಮಾಡೋದಕ್ಕೆ ಒಂದು ಸ್ವಲ್ಪ ಮುಂದೆ ಹೋಗ್ತೀರಾ, ಅದಾದ್ಮೇಲೆ ನಿರಾಸಕ್ತಿಯನ್ನು ತೋರಿಸ್ತೀರಲ್ಲ, ಅದನ್ನೂ ಕೂಡ ನೀವು ಬಿಡಬೇಕಾಗತ್ತೆ. ಸೊ ನೀವು ಏನನ್ನ ಮಾಡ್ತಾ ಇದ್ದೀರಾ ಅನ್ನೋದೇ ನಿಮಗೆ ಗಮನ ಇಲ್ಲದೆ ಮುಂದಕ್ಕೆ ಹೋಗ್ತೀರಾ, ಅರ್ಧಕ್ಕೆ ನಿಲ್ಲಿಸ್ತೀರಾ, ವಾಪಸ್ ಬರ್ತೀರಾ. ಇದಿಷ್ಟನ್ನು ಮೊದಲು ನಿಲ್ಲಿಸಿ. ಜಲಸ್, ಕೆಲವೊಂದು ವಿಚಾರಗಳಲ್ಲಿ ಜಲಸ್ ಫೀಲ್ ಆಗ್ತಿರಲ್ಲ, ಅದನ್ನ ಬಿಡಿ ಫಸ್ಟು. ನಿಮ್ಮ ಸಮಸ್ಯೆಗೆ ದಾರಿ ಇದೆ, ಹೊರಗಡೆಯಿಂದ ಆಚೆ, ನಿಮ್ಮ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ದಾರಿ ಖಂಡಿತ ಇದೆ. ಪ್ರಪಂಚದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೊಂದು ದಾರಿ ಇದ್ದೇ ಇರುತ್ತೆ. ಆದರೆ ಆ ದಾರಿಗೆ ನೀವು ಬರಬೇಕು, ಆ ದಾರಿಯನ್ನು ನೀವು ಹುಡುಕ್ಬೇಕಂದ್ರೆ ನೀವೇನಾಗಿರ್ಬೇಕು, ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೋಬೇಕು. ಅಳೋದು, ನೋವು ಪಡೋದು, ಮೇಲಿಂದ ಮೇಲೆ ನೆನಪಿಸ್ಕೊಳ್ಳೋದು, ದುಃಖ ಪಡ್ತಾ ಇರೋದು, ಮೂಡಿಯಾಗಿ ಬಿಹೇವನ್ನು ಮಾಡೋದು, ಇದಿಷ್ಟನ್ನು ಫಸ್ಟು ಬಿಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ 7 ಆಫ್ ಸೋರ್ಡ್ಸ್ ರೆಪ್ರೆಸೆಂಟ್ ಆಗ್ತಾ ಇದೆ ಅಂದರೆ ಯಾರು ನಿಮಗೆ ದ್ರೋಹ ಮಾಡ್ತಾ ಇದ್ದಾರೆ ತಿರುಗಿ ನೋಡಿ, ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳೋದು ಗೊತ್ತಿಲ್ವಾ ನಿಮಗೆ?
ಡಿಪೆಂಡೆನ್ಸ್ ಆಗೇ ಇರಬೇಕಾ? ನೀವು ಇನ್ನೊಬ್ಬರಿಗೆ ಡಿಪೆಂಡೆಂಟ್ ಆಗಿರ್ಬೇಕಾ? ಇನ್ನೊಬ್ಬರಿಗೆ ನೀವು ಡಿಪೆಂಡೆಂಟ್ ಆಗೇ ಇರಬೇಕಾ? ಇಂಡಿಪೆಂಡೆಂಟ್ ಆಗಿ ಇರೋಕ್ಕಾಗಲ್ವಾ? ಸೊ ಕಣ್ಮುಚ್ಚಿ ನಂಬೋದು ಎಷ್ಟು ಸುಲಭನೋ ಅದರಿಂದ ನೋವು ಕೂಡ ಅಷ್ಟೇ ಇರುತ್ತೆ. ಒಬ್ಬರನ್ನ ನಾವು ಕಣ್ಮುಚ್ಚಿ ಎಷ್ಟು ನಂಬ್ತಾ ಹೋಗ್ತೀವೋ ಅವರಿಂದ ನೋವುಗಳಿರುತ್ತೆ. ಸೊ ನಾನು ಏನೇ ಮಾಡ್ತಾ ಇದ್ರೂ ಕೂಡ ಅದು ಸರಿ ಹೋಗ್ತಾ ಇಲ್ಲ ಅಥವಾ ನನಗೇನು ಮಾಡೋಕ್ಕಾಗ್ತಾ ಇಲ್ಲ ಯಾಕೆ ಅನ್ನೋದನ್ನು ತಿರುಗಿ ನೋಡಿ, ಯಾರಿಂದ ನನಗೆ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ತಿರುಗಿ ನೀವು ನೋಡಬೇಕಾಗತ್ತೆ. ಯಾರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯೋ ಅವರಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡಿ. ದುಃಖ ಯಾರಿಂದ, ನೋವು ಯಾರಿಂದ, ಅಸಮಾಧಾನ ಯಾರಿಂದ, ಯಾಕೆ ನನಗೆ ಏನು ಮಾಡೋಕ್ಕಾಗ್ತಾ ಇಲ್ಲ, ಇದೆಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿ. ಯಾರಿಂದ ನಿಮ್ಮಲ್ಲೇ ಒಂದು ಬಿಗ್ ಕ್ವಶನ್ ಮಾರ್ಕನ್ನು ನೀವು ಹಾಕೋಬೇಕು. ಯಾರಿಂದ ನನಗೆ ತೊಂದರೆ ಆಗ್ತಾ ಇದೆ, ಆ ವ್ಯಕ್ತಿ ಯಾರೇ ಇರಬಹುದು, ಯಾರಿಂದ ನನಗೆ ತೊಂದರೆ ಆಗ್ತಾ ಇದೆ ಅದನ್ನು ತಿಳ್ಕೊಂಡು ಅವರಿಂದ ದೂರ ಇರುವಂತಹ ಪ್ರಯತ್ನಗಳನ್ನು ಮೊದಲು ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ 7 ಆಫ್ ಕಪ್ಸು ರಿವಾರ್ಡ್ಸ್ ಆಗಿ ಬರ್ತಾ ಇದೆ. ರಿಯಾಲಿಟಿಯನ್ನ ಗಮನ ಕೊಡಿ. ಇಷ್ಟು ದಿನ ನಿಮಗೆ ಸಮಸ್ಯೆ ಯಾಕೆ ಬಂತು ಅನ್ನೋದಾದ್ರೆ ಡೇ ಡ್ರೀಮಿನಲ್ಲಿ ಇದ್ರಿ, ಇಂಡಿಪೆಂಡೆಂಟ್ ಆಗಿ ಇರಬೇಕಾದಂತಹ ನೀವು ಡಿಪೆಂಡೆಂಟ್ ಆಗಿ ಇರ್ತಾ ಇದ್ರಿ, ಯಾರನ್ನೋ ನಂಬಿ ಬದುಕ್ತಾ ಇದ್ರಿ, ಕಣ್ಮುಚ್ಚಿ ನಂಬ್ತಾ ಇದ್ರಿ, ರಿಯಾಲಿಟಿಯ ಬಗ್ಗೆ ಗಮನವನ್ನ ಕೊಡ್ತಿರ್ಲಿಲ್ಲ. ಸೊ ಇನ್ನೊಂದು ಪರ್ಸನಲ್ ವ್ಯಾಲ್ಯೂಸ್ ಅಂತ ಇರುತ್ತೆ. ನಿಮ್ಮದೇ ಆದಂತಹ ನೀವೇ ನಿಮಗೆ ನೀವು ಬೆಲೆ ಕೊಟ್ಕೋಬೇಕು. ಅವ್ರು ನನಗೆ ಬೆಲೆ ಕೊಟ್ಟಿಲ್ಲ, ಇವ್ರು ನನಗೆ ಬೆಲೆ ಕೊಟ್ಟಿಲ್ಲ ಅಂತೀರಾ, ಬಟ್ ಆದರೆ ನಿಮಗೆ ನೀವು ಬೆಲೆ ಕೊಟ್ಕೋತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಗಮನಿಸಬೇಕು. ಅದನ್ನ ಗಮನಿಸಿ ಫಸ್ಟು. ನೀವು ಸೆಲ್ಫ್ ರೆಸ್ಪೆಕ್ಟಿನ ಕಡೆಗೆ ಗಮನವನ್ನು ಕೊಟ್ಕೊಳ್ಳಿ. ಆಗ ನಿಮಗೆ ಕೆಲವೊಂದು ವಿಚಾರಗಳ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಮತ್ತೆ ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಪ್ರತಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡೋದಕ್ಕೂ ಕೂಡ ಸ್ಪಿರಿಟ್ಸ್ಗಳೇ ಕಾರಣ ಅಂದಮೇಲೆ ಅಥವಾ ದೇವರೇ ಕಾರಣ ಅಂದಮೇಲೆ ದೇವರನ್ನ ನಂಬದೇ ಇರೋದು ಅಥವಾ ದೇವರ ಬಗ್ಗೆ ನಿರಾಸಕ್ತಿಯನ್ನು ತೋರಿಸುವಂತಹದ್ದು ಮಾಡ್ತಾ ಇದ್ದೀರಾ. ಸ್ಪಿರಿಚುಯಾಲಿಟಿಯ ಕಡೆಗೆ ಒಂದು ಚೂರು ಗಮನ ಇಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ನಂಬಿಕೆಯೂ ಕೆಲವೊಬ್ಬರಿಗೆ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ದಾರಿ ಹೇಗೆ ಸಿಗತ್ತೆ ಹೇಳಿ ನೀವೇ? ಫಸ್ಟು ಸಮಸ್ಯೆ ಏನು ಅನ್ನೋದನ್ನ ಫಸ್ಟು ಕೂತ್ಕೊಂಡು ಯೋಚನೆ ಮಾಡಬೇಕು. ಆ ಸಮಸ್ಯೆಗೆ ದಾರಿ ಇದೆಯಾ? ಹಾಗಿದ್ದೇ ಇದ್ರೆ ಆ ಸಮಸ್ಯೆಯ ದಾರಿಯನ್ನು ಹುಡ್ಕೋದಕ್ಕೆ ನಾನು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ತಗೋಬೇಕು. ರಿಯಾಲಿಟಿಯನ್ನು ಹುಡುಕ್ಬೇಕು, ಯಾರಿಂದ ಸಮಸ್ಯೆ ನನಗೆ ಅಂತ ನೋಡಬೇಕು, ಅವರಿಂದ ದೂರ ಇರಬೇಕು.
ನಿಮ್ಮ ಮನಸ್ಸನ್ನು, ನಿಮ್ಮ ಹೃದಯವನ್ನು ನೋವು ಮಾಡ್ಕೊಳ್ಳೋದಕ್ಕೆ ಬದಲಾಗಿ ನಿಮ್ಮ ವ್ಯಾಲ್ಯೂ ಏನು ಅನ್ನೋದನ್ನು ನೀವೇ ತಿಳ್ಕೋಬೇಕು. ಫಸ್ಟು ಯಾವಾಗ ನಮಗೆ ನಾವು ಗೌರವವನ್ನು ಕೊಡ್ತೀವೋ, ಯಾವಾಗ ನಮಗೆ ನಾವು ಸೆಲ್ಫ್ ರೆಸ್ಪೆಕ್ಟನ್ನು ಕೊಡ್ತೀವೋ, ಆಗ ಎದುರಿಗಿರುವಂತಹ ವ್ಯಕ್ತಿಯೂ ನಮಗೆ ಕೊಡ್ತಾರೆ. ಯಾವಾಗ ನಾವೇ ನಮ್ಮ ಬಗ್ಗೆ ರೆಸ್ಪೆಕ್ಟ್ ಇಲ್ಲದೆ ಮಾತಾಡೋದಕ್ಕೆ ಶುರು ಮಾಡ್ತೀವೋ, ಆಗ ಎದುರಿಗಿರುವಂತಹ ವ್ಯಕ್ತಿಯು ನಮಗೆ ರೆಸ್ಪೆಕ್ಟನ್ನು ಕೊಡೋದಿಲ್ಲ. ಸೊ ಈ ಇಷ್ಟು ವಿಚಾರಗಳನ್ನು ಗಮನಿಸಿ ಇದನ್ನು ನೀವು ಸರಿ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಸಮಸ್ಯೆಯಿಂದ ನೀವು ಆಚೆ ಬರಬಹುದು ಅನ್ನೋದನ್ನು ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಓಕೆ, ಸಮಸ್ಯೆಗೆ ದಾರಿ ಇದೆ, ಆ ದಾರಿಯನ್ನು ತೋರಿಸಿದ್ದಾರೆ. ಆ ದಾರಿಯಲ್ಲಿ ಬರೋದು ಬಿಡೋದು ಅದು ನಿಮ್ಮ ಇಷ್ಟ. ಓಕೆ, ಸಮಸ್ಯೆಯಿಂದ ಆಚೆ ಬರಬೇಕು, ಈ ನೋವನ್ನು ಪಡಬಾರ್ದು, ಅಳಬಾರ್ದು, ಸಂಕಟ ಪಡಬಾರ್ದು, ನಮ್ಮ ಹೃದಯವನ್ನು, ನಮ್ಮ ಮನಸ್ಸನ್ನು ಅತಿಯಾಗಿ ನೋಯಿಸಬಾರ್ದು. ಆತ್ಮ ಸಂತೋಷದ ಕಡೆಗೆ ಗಮನವನ್ನು ಕೊಟ್ಟು ಈ ಸಮಸ್ಯೆಯಿಂದ ಹೊರಗಡೆ ಬರುವಂತಹ ದಾರಿ ಏನು ಸ್ಪಿರಿಟ್ಸ್ಗಳು ಹೇಳಿದ್ದಾರೋ ಅದನ್ನು ಫಾಲೋ ಮಾಡಿದ್ರೆ ನೀವು ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಯಿಂದ ಆಚೆ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನನ್ನು ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕೆ ಬಾಯ್.